ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ಬದನೆಕಾಯಿ ಬಜ್ಜಿ ಹೇಗೆ ಮಾಡುವುದೆಂದು ನೋಡೋಣ. ಈ ಒಂದು ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಏನಾದರೂ ಖಾರ ಖಾರ ತಿನ್ನಬೇಕು ಅಂತ ಅನಿಸುತ್ತೆ. ಆ ಟೈಮಲ್ಲಿ ಕೂಡ ಈ ಥರದೊಂದು ಬಜ್ಜಿ ಮಾಡಿಕೊಂಡಾಗ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಬದನೆಕಾಯ್ದು ಬಜ್ಜಿ ಮಾಡ್ತಾಯಿದ್ದೀನಿ. ನೋಡಿ, ಮುಂಚೆ ಒಂದು ಇಲ್ಲಿ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿಯನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಾವು ಆಲೂಗಡ್ಡೆ ಬಜ್ಜಿ, ಬದನೆಕಾಯಿ ಬಜ್ಜಿ, ಆಮೇಲೆ ಬಾಳೆಕಾಯಿ ಬಜ್ಜಿ, ಸಾಕಷ್ಟು ಈರುಳ್ಳಿ ಬಜ್ಜಿ, ಪಾಲಾಕ್ ಬಜ್ಜಿ, ಒಂದಲ್ಲ ಸಾಕಷ್ಟು ವೆರೈಟಿ ಒಳಗೆ ಬಜ್ಜಿಗಳನ್ನು ನಾವೇನು ಮಾಡ್ತೀವಿ, ಮಾಡ್ಕೊಳ್ತೀವಿ. ಕೊತ್ತಂಬರಿ ಅಂತ ಕೂಡ ಬಜ್ಜಿಯನ್ನು ನಾವು ಮಾಡ್ಕೋಬೋದು. ಒಂದಲ್ಲ ಸಾಕಷ್ಟು ವೆರೈಟಿ ಒಳಗೆ ನಾವು ಬಜ್ಜಿ ಅಥವಾ ವಡೆಗಳನ್ನು ಮಾಡ್ಕೋಬೋದು. ನಾನು ಅದನ್ನು ಫ್ರೈ ಮಾಡ್ಕೊಂಡಿದ್ದನ್ನು ನಾನು ಒಂದು ಗ್ರೈಂಡ್ ಮಾಡ್ಕೊಂಡು ತೆಗಿತಾ ಇದ್ದೀನಿ. ಈಗ ನಾನಿಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಆದಷ್ಟು ಪ್ಯೂವರ್ ಇರ್ಬೋದು, ಏನು ಮಿಕ್ಸ್ ಇರಲಾರ್ದಂಥ ಮನೆಯಲ್ಲೇ ಹಿಟ್ಟು ಹಾಕ್ಸಿದಂಥ ಕಡಲೆ ಹಿಟ್ಟಿದ್ರೆ ಇನ್ನೂ ಚಲೋನೇ, ಭಾಳ ಚೆನ್ನಾಗಿ ಬಜ್ಜಿ ಬರ್ತಾವೆ. ಅದಕ್ಕೆ ನಾನು ಸ್ವಲ್ಪ ಓಮ್ ಕಾಳು, ಉಪ್ಪು, ಸ್ವಲ್ಪ ಸೋಡಾ ಮಾಡಿಟ್ಕೊಂಡಂತಹ ಖಾರದ ಪೇಸ್ಟನ್ನು ಹಾಕಿ ಹಿಟ್ಟನ್ನು ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ಬಹಳ ನೀರಾಗಿಯೂ ಇರಬಾರ್ದು, ಗಟ್ಟಿಯಾಗಿಯೂ ಇರಬಾರ್ದು. ಯಾಕಂದರೆ ಆ ಒಂದು ಬದನೆಕಾಯಿ ಸ್ಲೈಸಿಗೆ ಏನು ಬೇಕು ಹತ್ಕೊಂಡು ಹೋಗಿರ್ಬೇಕು ಹಿಟ್ಟು ಯಾವಾಗಲೂ. ಈ ಒಂದು ಇದ್ರೊಳಗೆ ಅಳತೆ ಒಳಗೆ ಹಿಟ್ಟನ್ನು ನಾವೇನು ಮಾಡ್ಕೋಬೇಕಾಗತ್ತೆ, ಕಲಿಸ್ಕೋಬೇಕಾಗತ್ತೆ. ಹಸಿ ಖಾರದ ಪೇಸ್ಟ್ ಕೂಡ ಚೆನ್ನಾಗಿ ನುಣ್ಣಗಾಗಿರಬೇಕು. ಈ ಥರ ನಾವೇನು ಮಾಡ್ಕೋಬೇಕಾಗತ್ತೆ, ಸ್ಲೈಸನ್ನು ತೆಳುವಾಗಿ ಸ್ಲೈಸನ್ನು ಮಾಡ್ಕೋಬೇಕಾಗತ್ತೆ. ನೀಟಾಗಿ ಮಾಡಿಕೊಂಡು ಈ ಒಂದು ಎರಡು ವಿಧಾನದೊಳಗೆ ಮಾಡ್ಕೋಬೋದು. ಈ ಒಂದು ಮಾಡ್ಕೊಂಡಂತಹ ಸ್ಲೈಸನ್ನು ಹಿಟ್ಟಲ್ಲಿ ಅದ್ದಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು. ಇಲ್ಲ ಅಂತಂತಂದರೆ ಎರಡು ಆ ಮಾಡ್ಕೊಂಡು ಇಟ್ಕೊಂಡಂತಹ ಪೇಸ್ಟನ್ನು ಎರಡು ಬದನೆಕಾಯಿ ಮಧ್ಯದಲ್ಲಿ ಸ್ವಲ್ಪ ಹಚ್ಚಿಬಿಟ್ಟು ಎಣ್ಣೆಯಲ್ಲಿ ಕರಿಬೋದು. ಅದು ಕೂಡ ಖಾರ ಖಾರ ಬಹಳ ಚಲೋ ಅನಿಸುತ್ತೆ. ಈ ಒಂದು ಮಳೆಗೆ ಜೊತೆಗೆ ಟೀ ಇದ್ದಾಗ ಅದನ್ನು ತಿನ್ನೋ ಮಜಾನೇ ಬೇರೆ ಇರುತ್ತೆ. ನೋಡಿ, ನಾನಿಲ್ಲಿ ಬರೀ ಸ್ಲೈಸ್ ತೊಗೊಂಡು, ಬದನೆಕಾಯಿ ಸ್ಲೈಸ್ ತೊಗೊಂಡು ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಇದೇ ಪ್ರೊಸೀಜರ್ ಒಳಗೆ ಆಲೂಗಡ್ಡೆ ಬಜ್ಜಿ ಕೂಡ ಮಾಡ್ಕೋಬೋದು, ಪಾಲಕ್ ಬಜ್ಜಿ ಮಾಡ್ಕೋಬೋದು. ನೋಡಿ, ಈಗ ನಾನು ಮಗಚ್ ಹಾಕ್ತಾಯಿದ್ದೀನಿ. ಜೋರು ಉರಿ ಒಳಗೆ ನಾವು ಇದನ್ನು ಬೇಯಿಸ್ಕೊಂಡ್ರೆ ಬೇಗ ಕೆಂಪಗಾಗುತ್ತೆ, ಅದ್ರ ಜೊತೆಗೆ ಕಪ್ಪಾಗ್ಬಿಡತ್ತೆ. ಸ್ವಲ್ಪ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡಾಗ ಒಳಗಿನ ಹಿಟ್ಟು ಕೂಡ ಮತ್ತು ಬದನೆಕಾಯಿ ಕೂಡ ನೀಟಾಗಿ ಬೆಂದು ಬರುತ್ತೆ.
ನೋಡಿ, ಇವಾಗ ಆಗಿದೆ. ನಾನಿದನ್ನು ತೆಗಿತಾ ಇದ್ದೀನಿ. ಎಣ್ಣೆ ಕೂಡ ಬಹಳ ಹಿಡಿದಿಲ್ಲ. ಹಿಟ್ಟು ಯಾವುದೇ ಥರದ ಮಿಕ್ಸ್ ಇಲ್ಲದೆ ಇದ್ದರೆ ಆ ರೀತಿ ಇರುತ್ತೆ. ನೋಡಿ, ಇವಾಗ ನಾನು ಮಾಡಿಟ್ಕೊಂಡಂತಹ ಖಾರದ ಚಟ್ನಿನೇ ಸ್ವಲ್ಪ ಸ್ವಲ್ಪ ಏನು ಮಾಡಬೇಕು, ಒಂದೊಂದು ಸೈಡಿಗೆ ಮಾತ್ರ ಈಗ ನಾನೇನು ಮಾಡ್ತಾಯಿದ್ದೀನಿ, ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಮೇಲಕ್ಕೆ ಮತ್ತೊಂದು ಸ್ಲೈಸ್ ಬದನೆಕಾಯ್ದನ್ನು ಹಚ್ಚಿಬಿಟ್ಟು ಹಾಕಿ, ಈ ರೀತಿ ಹಾಕಿ ಆ ಹಿಟ್ಟಲ್ಲಿ ಅದ್ದಿ ಎಣ್ಣೆಯಲ್ಲಿ ಬಿಡಬೇಕಾಗತ್ತೆ. ಇದು ಕೂಡ ಒಳಗಡೆ ಸ್ಟಫಿಂಗ್ ಖಾರ ಇರುತ್ತೆ. ಸ್ವಲ್ಪ ಖಾರ ಖಾರ ಯಾರಿಗಿಷ್ಟನೋ ಅವರಿಗೆ ಈ ಥರ ಕೂಡ ಮಾಡಿಕೊಂಡು ತಿನ್ಬೋದು. ನೋಡಿ, ಇದು ಕೂಡ ಬಹಳ ರುಚಿಯಾಗಿರುತ್ತೆ. ಖಾರ ಯಾರು ಇಷ್ಟಪಡ್ತಾರೋ ಅವರಿಗೆ ಭಾಳ ರುಚಿ ಅನಿಸುತ್ತೆ. ನೋಡಿ, ಇದು ಕೂಡ ಎರಡು ಸೈಡು ನಿಧಾನ ಮಧ್ಯಮ ಉರಿ ಒಳಗೆ ಇಟ್ಕೊಂಡೆ ಬೇಯಿಸ್ಕೋಬೇಕು. ಬೇಗ ಜೋರಿಟ್ಟರೆ ಹೊತ್ತಿ ಬಿಡುತ್ತೆ. ಈ ಒಂದು ಮಳೆಯಲ್ಲಿ ಈ ರೀತಿ ಆದಂತಹ ಕುರುಕಲು ತಿಂಡಿಗಳು ಇದ್ದರೆ ಎಲ್ರಿಗೂ ತುಂಬ ಇಷ್ಟವಾಗುತ್ತೆ. ಈ ಬದನೆಕಾಯಿ ಬಜ್ಜಿ ನಿಮಗೂ ಕೂಡ ಇಷ್ಟವಾದರೆ ಮಾಡಿಕೊಂಡು ತಿನ್ನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.